ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಬೆಂಗಳೂರು ಮತ್ತು ತುಮಕೂರು ನಡುವಿನ ಮೆಟ್ರೋ ರೈಲು ಸಂಪರ್ಕ ಯೋಜನೆಗೆ ಬಿಜೆಪಿಯಲ್ಲಿ ಭಿನ್ನಾಭಿಪ್ರಾಯ ವ್ಯಕ್ತವಾಗಿದೆ. ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಈ ಯೋಜನೆಯನ್ನ ಮೂರ್ಖತನದಿಂದ ಕೂಡಿದ್ದು ಎಂದು ಟೀಕಿಸಿದ್ದಾರೆ.
ಬೆಂಗಳೂರು ಹಾಗೂ ತುಮಕೂರು ಮಧ್ಯೆ ಮೆಟ್ರೋ ರೈಲು ಸಂಪರ್ಕ ಯೋಜನೆ ಸಂಬಂಧ ಖಾಸಗಿ ಕಂಪನಿ ಸಲ್ಲಿಸಿದ್ದ ಕಾರ್ಯಸಾಧ್ಯತಾ ಪರೀಕ್ಷೆ ವರದಿಯನ್ನ ಸರ್ಕಾರಕ್ಕೆ ಬಿಎಂಆರ್ಸಿಎಲ್ ಸಲ್ಲಿಕೆ ಮಾಡಿದ ಮಾಹಿತಿ ಗೊತ್ತಾಗುತ್ತಿದ್ದಂತೆಯೇ ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇಷ್ಟೇ ಅಲ್ಲದೆ ಬೆಂಗಳೂರು ತುಮಕೂರು ಮೆಟ್ರೋ ಸಂಪರ್ಕ ಒಂದು ಸ್ಟುಪಿಡ್ ಐಡಿಯಾ ಎಂದು ಟೀಕಿಸಿದ್ದಾರೆ. ಈ ವಿಚಾರವಾಗಿ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಸಂದೇಶ ಪ್ರಕಟಿಸಿದ ಅವರು ಈ ಯೋಜನೆಯನ್ನ ವಿರೋಧಿಸಲು ಕಾರಣವೇನು ಎಂಬುದನ್ನು ತಿಳಿಸಿದ್ದಾರೆ. ತುಮಕೂರಿಗೆ ಮೆಟ್ರೋ ವಿಸ್ತರಿಸುವ ಯೋಜನೆಗೆ ಮತ್ತೊಬ್ಬ ಬಿಜೆಪಿ ನಾಯಕ ಮಾಜಿ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಸಹ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಅಭಿಪ್ರಾಯ ಹಂಚಿಕೊಂಡಿರುವ ಅವರು, ಮೆಟ್ರೋ ಎಂದರೇನು, ಸಬ್ ಅರ್ಬನ್ ಇಂಟರ್ ಸಿಟಿ ಹಾಗೂ ದೀರ್ಘ ದೂರ ದೀರ್ಘ ದೂರ ಕ್ರಮಿಸುವ ರೈಲುಗಳ ನಡುವಣ ವ್ಯತ್ಯಾಸ ಏನು ಎಂಬುದನ್ನ ಯಾರಾದರೂ ಈ ಸರ್ಕಾರಕ್ಕೆ ಅರ್ಥ ಮಾಡಿಸುವಿರಾ? ಈ ಬೇಡಿಕೆ ಇನ್ನು ಮುಂದೆ ವಿಜಯಪುರ, ಚಿತ್ತಾಪುರ, ಬೆಳಗಾವಿಗೂ ವಿಸ್ತರಿಸಬಹುದು ಎಂದು ಅವರು ಉಲ್ಲೇಖಿಸಿದ್ದಾರೆ. ಇನ್ನೊಂದು ಕಡೆ ತುಮಕೂರಿಗೆ ಮೆಟ್ರೋ ಯೋಜನೆ ವಿಸ್ತರಣೆ ಸಂಬಂಧ ಬಿಎಂಆರ್ಸಿಎಲ್ ಈಗಾಗಲೇ ವರದಿ ಕೊಟ್ಟಿದೆ. ನಮ್ಮ ಅವಧಿಯಲ್ಲೇ ಅದನ್ನ ಕಾರ್ಯರೂಪಕ್ಕೆ ತರುವ ಕೆಲಸ ಆಗಲಿದೆ. ತುಮಕೂರಿನ ಜನರಿಗೆ ಕೇಂದ್ರದ ಎಲ್ಲಾ ಸೌಲಭ್ಯಗಳು ಸಿಗಬೇಕು. ಇನ್ನೊಂದು ತಿಂಗಳಲ್ಲಿ ತುಮಕೂರು ಜನರಿಗೆ ದೊಡ್ಡ ಸುದ್ದಿ ಕೊಡುತ್ತೇವೆ. ಅದು ಇಡೀ ತುಮಕೂರಿನ ಚಿತ್ರಣವನ್ನೇ ಬದಲಾವಣೆ ಮಾಡಲಿದೆ. ತುಮಕೂರು ನಗರ ಬೆಂಗಳೂರಿನ ಎರಡನೇ ನಗರವಾಗಿ ಬೆಳೆಯುವುದು ಖಂಡಿತ ಎಂದು ಸೋಮಣ್ಣ ಹೇಳಿದ್ದಾರೆ.
ರಾಜ್ಯದಲ್ಲಿ ಮುಂದಿನ ಉದಯೋನ್ಮುಖ IT ಕೇಂದ್ರವಾಗಿ ತುಮಕೂರು ಜಿಲ್ಲೆಯನ್ನ ಅನ್ವೇಷಿಸಲು Karnataka digital economy mission C E O Sanjeev Gupta ನೇತೃತ್ವದ ತಂಡ ತುಮಕೂರಿಗೆ ಭೇಟಿ ನೀಡಿ ಡಿಸಿ ಶುಭಾ ಕಲ್ಯಾಣ್ ಅವರ ಜೊತೆ ದುಂಡು ಮೇಜಿನ ಸಭೆಯಲ್ಲಿ ಚರ್ಚಿಸಿದ್ದಾರೆ.
Karnataka digital economy C E O Shri Sanjay Gupta ನೇತೃತ್ವದ ತಂಡ ಹಾಗೂ ಕೆಡಿಇಎಂ ವ್ಯವಸ್ಥಾಪಕರಾದ ಭರತ್ ಚಂದ್ರ ಬಿಕೆ ಮತ್ತು ಶ್ರೀ ಸುವಿನ್ ನಾರಾಯಣ್ ಅವರನ್ನೊಳಗೊಂಡ ನಿಯೋಗವು ತುಮಕೂರಿಗೆ ಭೇಟಿ ನೀಡಿದರು. ಜಿಲ್ಲೆಯ ಸಾಮರ್ಥ್ಯಗಳನ್ನು ನಿರ್ವಹಿಸಲು ಮತ್ತು ಅದರ ಡಿಜಿಟಲ್ ಆರ್ಥಿಕ ಭೂದೃಶ್ಯವನ್ನ ಹೆಚ್ಚಿಸಲು ಅವಕಾಶಗಳನ್ನು ಗುರುತಿಸುವ ಬಗ್ಗೆ ಡಿಸಿ ಶುಭಾ ಕಲ್ಯಾಣ್ ಅವರ ಜೊತೆ ಕಾರ್ಯತಂತ್ರದ ಸಭೆಯನ್ನ ನಡೆಸಿದ್ರು. ಈ ಭೇಟಿಯಲ್ಲಿ ತುಮಕೂರು ಕೈಗಾರಿಕಾ ಪ್ರದೇಶದ ಪ್ರವಾಸ ಮತ್ತು ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ ಅಧ್ಯಕ್ಷ ಕುರಂಡ್ವಾಡ್ ಮತ್ತು ಅವರ ತಂಡ ದುಂಡು ಮೇಜಿನ ಚರ್ಚೆ ನಡೆಸಿದರು. IT ಮತ್ತು ಸ್ಮಾರ್ಟ್ ಆಪ್ಗಳಿಗೆ ಕಂಪನಿಗಳು ಸ್ಥಳಾವಕಾಶದ ಮೌಲ್ಯಮಾಪನ ಮಾಡಲು ಕೆಡಿಇಎಂ ತಂಡವು ಸಿಟಿ ಸೆಂಟ್ರಲ್ ಲೈಬ್ರರಿ, ಎಂಜಿ ಕ್ರೀಡಾಂಗಣ, ವಸಂತಪುರ ಹಂತ ಒಂದು ಮತ್ತು ಆರು, ಇಂಡಿಯಾ ಫುಡ್ ವರ್ಕ್ ಮತ್ತು ಸಿದ್ಧಗಂಗಾ ತಂತ್ರಜ್ಞಾನ ಸಂಸ್ಥೆ ಟಿಬಿಐ ಸೇರಿದಂತೆ ಪ್ರಮುಖ ಮೂಲಸೌಕರ್ಯ ತಾಣಗಳಿಗೆ ಭೇಟಿ ನೀಡಿದರು.
ತುಮಕೂರು ಲೋಕಸಭಾ ಕ್ಷೇತ್ರದ ಊರುಕೆರೆ ಹಾಗೂ ತಿಮ್ಮರಾಜನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ರೈಲ್ವೆ ಕಾಮಗಾರಿಯನ್ನ ಕೇಂದ್ರ ಸಚಿವ ವಿ ಸೋಮಣ್ಣ ಪರಿವೀಕ್ಷಣೆ ಮಾಡಿದರು.
ಊರುಕೆರೆ ಹಾಗೂ ತಿಮ್ಮರಾಜನಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ರೈಲ್ವೆ ಕಾಮಗಾರಿಯನ್ನ ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣನವರು ಪರಿವೀಕ್ಷಣೆ ಮಾಡಿ ಅಧಿಕಾರಿಗಳಿಂದ ಕಾಮಗಾರಿ ಪ್ರಗತಿಯ ಬಗ್ಗೆ ಮಾಹಿತಿ ಪಡೆದರು. ಅತಿ ಶೀಘ್ರವಾಗಿ ಕಾಮಗಾರಿ ಪ್ರಗತಿ ಸಾಧಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಜ್ಯೋತಿ ಗಣೇಶ್ ಹಾಗೂ ರೈಲ್ವೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇನ್ನು ಮೂರು ದಿನಗಳ ಕಾಲ ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಸಾರಿದ್ರೆ ಇಡೀ ಪಾಕಿಸ್ತಾನದ ಉಗ್ರರನ್ನ ಸಂಪೂರ್ಣವಾಗಿ ಸದೆಬಡಿಯಬಹುದಾಗಿತ್ತು ಎಂದು ಶಾಸಕ ಎಸ್ಆರ್ ಶ್ರೀನಿವಾಸ್ ಗುಬ್ಬಿಯಲ್ಲಿ ತಿಳಿಸಿದ್ದಾರೆ.
ಗುಬ್ಬಿ ತಾಲೂಕಿನ ಜ್ಯೋತಿನಗರ, ಕಡೇಪಾಳ್ಯ, ಚಿಕ್ಕೇನಹಳ್ಳಿ, ನಡುವಲಪಾಳ್ಯ, ಕಡೆಕೋಡಿಪಾಳ್ಯ ಗ್ರಾಮಗಳಲ್ಲಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನಮ್ಮ ಸೈನಿಕರು ಎದೆಗುಂದದೆ ಪಾಕಿಸ್ತಾನದ ವಿರುದ್ಧ ಹೋರಾಟಕ್ಕೆ ನಿಂತಾಗ ಕದನ ವಿರಾಮವನ್ನ ಮಾಡಿದ್ದು ಬೇಸರ ತಂದಿದೆ. ಕಾಂಗ್ರೆಸ್ ಸರ್ಕಾರ ಎರಡು ವರ್ಷಗಳ ಅವಧಿಯನ್ನ ಪೂರೈಸಿದ್ದು ಹಲವು ರೀತಿಯ ಉತ್ತಮ ಯೋಜನೆಗಳನ್ನ ಮಾಡಿದ್ದು ಅವೆಲ್ಲವನ್ನ ಜನರಿಗೆ ತಲುಪಿಸಿದ್ದೇವೆ. ಇದರಿಂದ ಅನುಕೂಲವೂ ಸಹ ಆಗಿದೆ. ಹಾಗಾಗಿ ಸಾಧನಾ ಸಮಾವೇಶ ಮಾಡಲಾಗುತ್ತಿದೆ. ಇಡೀ ದೇಶದಲ್ಲೇ ಎಲ್ಲಾ ಪಕ್ಷದವರು ಸಹ ಸೈನಿಕರನ್ನ ಗುರುತಿಸುವಂತಹ, ಅವರನ್ನ ಗೌರವಿಸುವಂತಹ ಕೆಲಸವನ್ನ ಮಾಡಬೇಕಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವೆಂಕಟೇಶ್, ಹುಂಡೇರಾಮಣ್ಣ, ಬಸವರಾಜ್, ಕೊಪ್ಪ ವೆಂಕಟೇಶ್, ಲೋಕೇಶ್, ರಾಜಣ್ಣ, ಸಿದ್ದರಾಜು, ನಟರಾಜು, ಪ್ರಭಾಕರ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಇಂಡಿಯಾದ ಪ್ರಧಾನಿನೇ ಮೊದಲು ನಮಗೆ ಆಹ್ವಾನ ಕೊಟ್ಟಿದ್ದಂಥದ್ದು ಅಂತ ಎಲ್ಲ ಹೇಳ್ತಾವ್ರಲ್ಲ, ಇದು ಅದು ಹೇಳೋಕ್ಕೆ ಬಿಡ್ದಂಗೆ ಹೊಡಿಬೋದಾಯ್ತಲ್ಲ, ಇದ್ದಿದ್ದ ಅವಕಾಶ ಕಳ್ಕೊಂಡ್ರಲ್ವ, ಇದು ವಿಷಾದ ಅಷ್ಟೆ.
ಇನ್ನು ಜಿಲ್ಲಾ
ವಿನಂತಿ ಮಾಡ್ಕೊಂಡಿದ್ದೆ, ತಿರುಮಲೆ ವೆಹಿಕಲ್ ಓಡಾಡಿ ರಸ್ತೆ ಹಾಳಾಗುತ್ತೆ, ನಮಗೆ ರಸ್ತೆಗೆ ದುಡ್ಡು ಕೊಡಬೇಕು ಅಂತ ಹೇಳಿದ್ದು. ಅದಕ್ಕೆ ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಅದನ್ನು ಈಗ ನಾಳೆ ನಾವು ಲಿಸ್ಟ್ ಮಾಡಿ ಕಳಿಸ್ತಾ ಇದ್ದೀವಿ. ಮತ್ತು ಹೇಮಾವತಿಲಿ ನೂರು ಕೋಟಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಲಿಸ್ಟ್ ಮಾಡ್ತಾ ಇದ್ದೀವಿ. ಅವೆಲ್ಲ ಮುಂದಿನ ದಿನದಾಗ ಇವೆಲ್ಲ ಕಾಮಗಾರಿಗಳು ಮಾಡಿಸ್ತೀವಿ.
ಗಣಿ ಪ್ರದೇಶ ಅಭಿವೃದ್ಧಿ.
ನಾವಿವತ್ತು ಐದು ಕೋಟಿ ರೂಪಾಯಿ ಹಣ ಕೂಡ ಒಂದು ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ. ನಾವು ಕೆಲವೆಲ್ಲ ಇಲ್ಲೆಲ್ಲ ಅರ್ಧ ಬರ್ಧ ಮಾಡಿಬಿಟ್ಟಿದ್ದು. ಕೆಲವು ನಮ್ಮ ಇಂಜಿನಿಯರ್ಸು ಸರಿಯಾಗಿ ಮೆಜರ್ಮೆಂಟ್ ಕೊಟ್ಟಿರಲಿಲ್ಲ, ಅದರಿಂದ ಕಡಿಮೆ ಹಣ ಹಾಕಿದ್ದು ಲಾಸ್ಟ್ ಟೈಮು. ಈಗ ಇವೆರಡೇ ರೋಡ್ ಇರೋದು ಅಂತ ನಾನು ಅಂದ್ಕೊಂಡಿದ್ದೆ. ಇವೆರಡು ರೋಡ್ಗೆ ಆಗುವಷ್ಟು ಈಗ ಹಾಕಿದ್ದೀವಿ, ಮೂವತ್ತೈದು ಲಕ್ಷ ರೂಪಾಯಿ ಹಾಕಿದ್ದೀವಿ. ಪಕ್ಕದಾಗ ಇನ್ನೂ ರೋಡ್ ಇದೆ ಅಂತ ಹೇಳ್ತಾವ್ರೆ. ಅದರಿಂದ ಈಗ ಇಂಜಿನಿಯರ್ಗೆ ಸರ್ವೆ ಮಾಡ್ಕೊಂಬರೋಕ್ಕೆ ಹೇಳಿದ್ದೀನಿ. ಅದನ್ನು ಪೂರ ಎಷ್ಟಾಯಿತೋ ಅಷ್ಟು ಕೂಡ ಹಾಕ್ಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ. ಇವತ್ತು ಇದು ನಡಿಲುಪಾಳ್ಯ, ಗಂಟೆಪಾಳ್ಯ ಮತ್ತು ಜ್ಯೋತಿನಗರ, ಚಿಕ್ಕನಹಳ್ಳಿ, ಆಮೇಲೆ ಕಡೆಕೋಡಿಪಾಳ್ಯ, ಇಷ್ಟು ಇವತ್ತು ಗುದ್ಲಿ ಪೂಜೆ ಮಾಡ್ತಾಯಿದ್ದೀವಿ.
ಚಿಕ್ಕ ಕಡೆ ಕೊಡಿ ಪಾಳ್ಯ.
ಒಂದು ಎಂಬತ್ತೈದು ಒಂದು ಕೋಟಿ ಎಂಬತ್ತೈದು ಲಕ್ಷಕ್ಕೆ. ಇನ್ನು ಮಿಕ್ಕಿದ್ದು ನಾಳೆ ನಾಡ್ದು ಸಮಯ ಸಿಕ್ಕಿದಾಗ ಇನ್ನು ನಿಟ್ಟೂರಲ್ಲಿ ಐವತ್ತು ಲಕ್ಷ ಹಾಕಿದ್ದೀನಿ, ಟ್ಯಾಕ್ಟೂರ್ಗೆ ನಲವತ್ತು ಲಕ್ಷ ಹಾಕಿದ್ದೀನಿ, ತೊಂಬತ್ತು ಲಕ್ಷ ಹಾಕಿದ್ದೀನಿ, ನಲವತ್ತ ಒಂದು ಒಂದು ಕೋಟಿ ರೂಪಾಯಿ ಹಾಕಿದ್ದೀವಿ. ಇವೆಲ್ಲವೂ ಕಾ ಈಗ ನೆಕ್ಸ್ಟು ಪೂಜೆ ಮಾಡಿಸ್ತೀವಿ. ಮತ್ತು ಈಗ ಎತ್ತಿನ ಎತ್ತಿನ ಹೊಳೆಯಲ್ಲಿ ಸುಮಾರು ಮೂವತ್ತು ಕೋಟಿ ರೂಪಾಯಿ ಹಾಕ್ತಾಯಿದ್ದೀನಿ. ಮೂವತ್ತು ಕೋಟಿ ರೂಪಾಯಿ ರಸ್ತೆಗೆ ನಮ್ಮ ನಾನು ಹಿಂದೆ ಎತ್ತಿನ ಹೊಳೆ ಪ್ರಾರಂಭ.
ಉತ್ತರಾಖಂಡದ ಕೇದಾರನಾಥದಲ್ಲಿ ಮತ್ತೊಮ್ಮೆ ಹೆಲಿಕಾಪ್ಟರ್ ಪತನಗೊಂಡಿದೆ. ತುರ್ತು ಲ್ಯಾಂಡಿಂಗ್ ಸಮಯದಲ್ಲಿ ಹೆಲಿಕಾಪ್ಟರ್ ಅಪಘಾತಕ್ಕೀಡಾಗಿದ್ದು, ಅದರಲ್ಲಿ ಒಬ್ಬರು ವೈದ್ಯರು, ಒಬ್ಬರು ಪೈಲಟ್ ಪ್ರಯಾಣಿಸುತ್ತಿದ್ದರು.
ಇದು ರೋಗಿಯನ್ನ ಕರೆದುಕೊಂಡು ಹೋಗಲು ಋಷಿಕೇಶದಿಂದ ಕೇದಾರನಾಥಕ್ಕೆ ಬರುತ್ತಿದ್ದಾಗ ಹೆಲಿಪ್ಯಾಡ್ನಿಂದ ಇಪ್ಪತ್ತು ಮೀಟರ್ ದೂರದಲ್ಲಿ ನಿಯಂತ್ರಣ ತಪ್ಪಿ ಪತನಗೊಂಡಿದೆ. ಘಟನಾ ಸ್ಥಳದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪುಣೆಯಲ್ಲಿ ನಡೆದ ಐಇಡಿ ಪರೀಕ್ಷೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದ ಇಬ್ಬರು ಐಸಿಸ್ ಭಯೋತ್ಪಾದಕರನ್ನ ಮುಂಬೈ ವಿಮಾನ ನಿಲ್ದಾಣದಲ್ಲಿ ಎನ್ಐಎ ಬಂಧಿಸಿದೆ.
ಮುಂಬೈ ವಿಮಾನ ನಿಲ್ದಾಣದಲ್ಲಿ ಇಬ್ಬರು ಐಸಿಸ್ ಭಯೋತ್ಪಾದಕರನ್ನ ಎನ್ಐಎ ಬಂಧಿಸಿದೆ. ದೇಶದಲ್ಲಿ ಸ್ಲೀಪರ್ ಸೆಲ್ಗಳನ್ನ ನಿರ್ವಹಿಸುವ ಅಬ್ದುಲ್ ಫಜಲ್ ಶೇಖ್ ಮತ್ತು ತೆಹಲ್ಕಾ ಖಾನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪುಣೆಯಲ್ಲಿ ನಡೆದ ಐಇಡಿ ಪರೀಕ್ಷೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದಾರೆ. ಅಂದಿನಿಂದ ಈ ಇಬ್ಬರು ಪರಾರಿಯಾಗಿದ್ದು, ವರ್ಷಗಳಿಂದ ಇಂಡೋನೇಷ್ಯಾದ ಜಕರ್ತಾದಲ್ಲಿ ತಲೆಮರೆಸಿಕೊಂಡಿದ್ದಾರೆ. ಇದೀಗ ಮತ್ತೊಮ್ಮೆ ದೇಶದಲ್ಲಿ ವಿಧ್ವಂಸ ಸೃಷ್ಟಿಸಲು ಬಂದಾಗ ಎನ್ಐಎ ಇಬ್ಬರನ್ನ ಮುಂಬೈಯಲ್ಲಿ ಬಂಧಿಸಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಡೀ ಜಗತ್ತನ್ನೇ ಭಯಭೀತಗೊಳಿಸಿದ್ದ ಕೊರೋನಾ ಮಹಾಮಾರಿ ಮತ್ತೊಮ್ಮೆ ಅಪ್ಪಳಿಸಿದೆ. ಹಾಂಗ್ಕಾಂಗ್, ಸಿಂಗಾಪುರ, ಥೈಲ್ಯಾಂಡ್ನಂತಹ ಏಷ್ಯಾದ ಅನೇಕ ದೇಶಗಳಲ್ಲಿ ಕೊರೋನಾ ಪ್ರಕರಣ ವೇಗವಾಗಿ ಹೆಚ್ಚುತ್ತಿದೆ.
ಬ್ಲೂಮ್ಬರ್ಗ್ ವರದಿಯ ಪ್ರಕಾರ ಈ ದೇಶದಲ್ಲಿನ ಆಸ್ಪತ್ರೆಗಳಲ್ಲಿ ಜನದಟ್ಟಣೆಯಿಂದಾಗಿ ಸಾವಿನ ಸಂಖ್ಯೆಯೂ ಏರುತ್ತಿದೆ. ಸಿಂಗಾಪುರದಲ್ಲಿ ಕೋವಿಡ್ ನೈನ್ಟೀನ್ ಪ್ರಕರಣದಲ್ಲಿ ಶೇಕಡಾ ಇಪ್ಪತ್ತೆಂಟರಷ್ಟು ಹೆಚ್ಚಳ ಕಂಡುಬಂದಿದೆ. ಹಲವು ಕಾರ್ಯಕ್ರಮಗಳು ರದ್ದಾಗಿವೆ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.